ಹಲೋ ಎಲ್ರಿಗೂ ನಮಸ್ಕಾರ. ಆರ್ ಸಿ ಬಿ ವುಮೆನ್ಸ್ ತಂಡಕ್ಕೆ ಆಕ್ಷನ್ ಚೆನ್ನಾಗಿ ಆಗ್ತಾ ಇದೆ. ಇನ್ನೊಂದು ಸ್ಟಾರ್ ಆಟಗಾರ್ತಿಯರನ್ನು ಖರೀದಿ ಮಾಡ್ತಾ ಇದ್ದಾರೆ. ಇನ್ನೊಬ್ಬರು ಸ್ಟಾರ್ ಆಲ್ರೌಂಡರ್ ಎಂಟ್ರಿ ಕೊಟ್ಟಿದ್ದಾರೆ ಆರ್ ಸಿ ಬಿ ತಂಡಕ್ಕೆ. ಸೊ ಯಾರು ಯಾರನ್ನು ಖರೀದಿ ಮಾಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಸಬ್ಸ್ಕ್ರೈಬ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟಪಟ ಅಂತ ಸ್ಟಾರ್ಟ್ ಮಾಡೋಣ. ನದಿನೆ ಡಿ ಕ್ಲರ್ಕ್ ಅವ್ರನ್ನ ಆರ್ ಸಿ ಬಿ ವುಮೆನ್ಸ್ ತಂಡ ಖರೀದಿ ಮಾಡಿದ್ದಾರೆ. ಅದ್ಭುತವಾದ ಚಾಯ್ಸ್ ಅಂತಲೇ ಹೇಳ್ಬೋದು. ಸಖತ್ತಾಗಿರೋ ಆಲ್ರೌಂಡರ್ ಇವರು. ಸೊ ಆರ್ ಸಿ ಬಿ ತಂಡಕ್ಕೆ ಒಳ್ಳೆ ಬೈ ಅಂತಲೇ ಹೇಳ್ಬೋದು. ಇದು ಅದ್ಭುತವಾದ ಬೈ ಖಂಡಿತವಾಗ್ಲೂ ನದಿನೆ ಡಿ ಕ್ಲರ್ಕ್ ಬಂದಿರೋದು. ಕರೆಂಟ್ ಫಾರ್ಮ್ ಅಂತೂ ಸಖತ್ತಾಗಿದೆ ನದಿನೆ ಡಿ ಕ್ಲರ್ಕ್ ಅವ್ರದ್ದು. ಅತ್ಯುತ್ತಮವಾದ ಫಿನಿಷರ್ ಕೂಡ ಹೌದು ಇವರು. ಸೊ ರಿಚಾ ಘೋಷ್ ಅವರ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಖಂಡಿತವಾಗ್ಲೂ. ಹಾಗೆಯೇ ಬೌಲಿಂಗ್ ಕೂಡ ಮಾಡೋದ್ರಿಂದ ಅತ್ಯುತ್ತಮವಾಗಿ ಡೆಪ್ತ್ ಕೂಡ ಸಿಗುತ್ತೆ ಬೌಲಿಂಗ್ನಲ್ಲಿ, ಬ್ಯಾಟಿಂಗ್ನಲ್ಲಿ ಎರಡು ಕೂಡ. ಸೊ ಅತ್ಯುತ್ತಮವಾದ ಬೈ, ಅತ್ಯುತ್ತಮವಾಗಿ ಬೈ ಮಾಡ್ತಾ ಇದ್ದಾರೆ ಆರ್ ಸಿ ಬಿ ವುಮೆನ್ಸ್ ತಂಡ. ಸೊ ಈ ಬೈ ಕೂಡ ಚೆನ್ನಾಗಿದೆ. ಸೊ ನೋಡೋಣ ಮುಂದೆ ಮುಂದೆ ಯಾರನ್ನ ಬೈ ಮಾಡ್ತಾರೆ ಅಂತ. ಮುಂದಿನ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ ಮುಂದಿನ ಯಾರು ಬಂದಿದ್ದಾರೆ ಅಂತ. ಇದಾಗಿದೆ ವಿಡಿಯೋ. ಹೆಚ್ಚಿನ ವಿಡಿಯೋಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you.